Hi hello everyone, welcome to Maanu Gowda cooking series. ಇವತ್ತು ಮನೇಲಿ ಒಂದು ಸೂಪರ್ ಹೆಲ್ತಿಯಾಗಿರುವಂತಹ ಸ್ವೀಟ್ ಏನು ಹೆಲ್ತಿ ಅಲ್ಲ, ಬಟ್ ಕ್ಯಾರೆಟ್ ಯೂಸ್ ಮಾಡ್ಕೊಂಡು ಮಾಡ್ತಿರೋದ್ರಿಂದ ಅದು ಸ್ವಲ್ಪ 50% ಹೆಲ್ತಿ ಅಂತಲೇ ಹೇಳ್ಬೋದು. ಶುಗರ್ ಒಂದು ಬಿಟ್ಟರೆ ಇನ್ನೆಲ್ಲ ಹೆಲ್ತಿ ಐಟಮ್ಸೇ ನಾವು ಯೂಸ್ ಮಾಡ್ತಿರೋದು. ಅಂದರೆ ಮೇನ್ಲಿ ಕ್ಯಾರೆಟ್ ಹಲ್ವಾ ಮಾಡ್ತಿದ್ದೀವಿ ಮನೇಲಿ. ಕ್ಯಾರೆಟ್ ಹಲ್ವಾ ಮಾಡೋಕ್ಕೆ ಏನೇನು ಬೇಕಂದರೆ ತುರಿದಿಟ್ಕೊಂಡಿರೋ ಕ್ಯಾರೆಟ್, ಆಮೇಲೆ ಹಾಲು, ದ್ರಾಕ್ಷಿ, ಗೋಡಂಬಿ, ತುಪ್ಪ, ಸಕ್ಕರೆ, ಏಲಕ್ಕಿ ಕಾಯಿ ಇಷ್ಟಿದ್ದರೆ ಮನೇಲೇ ತುಂಬ ಟೇಸ್ಟಿಯಾಗಿ, ಸ್ವೀಟಾಗಿ, ಹೆಲ್ದಿಯಾಗಿ ಕ್ಯಾರೆಟ್ ಹಲ್ವಾ ಮಾಡ್ಕೋಬೋದು. ನೆಕ್ಸ್ಟ್ ಒಂದು ಪಾತ್ರೆಗೆ ಬಿಸಿ ಮಾಡೋಕ್ಕಿಟ್ಟು, ಬಿಸಿ ಆಗ್ತಿರೋ ಪಾತ್ರೆಗೆ ಸ್ವಲ್ಪ ತುಪ್ಪನ ಹಾಕ್ಕೊಂಡು, ತುಪ್ಪ ಕಾದ್ಮೇಲೆ ತುರಿದಿಟ್ಕೊಂಡಿರೋ ಕ್ಯಾರೆಟ್ ಏನಿರುತ್ತಲ್ವ, ಆ ಕ್ಯಾರೆಟ್ನ ಅದರೊಳಗಡೆ ಹಾಕ್ಕೊಂಡು ಕ್ಯಾರೆಟ್ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಥರ ಫುಲ್ ಕ್ಯಾರೆಟ್ ಅದೊಂಥರ ಕಲರ್ ಟ್ರಾನ್ಸ್ಫರ್ ಆಗೋವರೆಗೂ ಮಾಡಿಕೊಂಡು, ಅಂದರೆ ಕ್ಯಾರೆಟ್ ಸ್ವಲ್ಪ ಹಸಿ ಹಸಿ ಸ್ಮೆಲ್ ಏನಿರುತ್ತಲ್ವ ಕ್ಯಾರೆಟ್ದು, ಅದು ಹೋಗಿ ಸ್ವಲ್ಪ ತುಪ್ಪದ ಜೊತೆ ಮರ್ಜಾಗಿ ಕ್ಯಾರೆಟು ತುಪ್ಪ ಫ್ರೇಗ್ರೆನ್ಸ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಅದು ನೀಟಾಗಿ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಅದು ಹಾಗೆ ಕೈಯಿಂದ ಬಾಡಿಸ್ಕೊತಾನೆ ಇರಿ, ಇಲ್ಲಾಂದರೆ ಕೆಳಗಡೆ ಫುಲ್ ಕ್ಯಾರೆಟ್ ಸೀದೋಗ್ಬಿಡುತ್ತೆ. ಈ ಥರ ನೀಟಾಗಿ 2-2 ಮಿನಿಟ್ಸ್ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ತಾನೆ ಇರಿ ಪಾತ್ರೆ ಒಳಗೆ. ಅದಾದಮೇಲೆ ಅದಕ್ಕೆ ಸ್ವಲ್ಪ ಫ್ರೈ ಆದಮೇಲೆ ನಿಮಗೆ ಸ್ವೀಟಿಗೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಸಕ್ಕರೆನ ಹಾಕ್ಕೊಳ್ಳಿ. ನೀವು ಜಾಸ್ತಿ ಸ್ವೀಟ್ ಇಷ್ಟಪಟ್ಟರೆ ಜಾಸ್ತಿ ಸಕ್ಕರೆ ಹಾಕ್ಕೊಳ್ಳಿ, ಕಡಿಮೆ ಇಷ್ಟ ಸ್ವೀಟ್ ಅಷ್ಟು ಇಷ್ಟ ಆಗಿಲ್ಲ ಅಂದರೆ ಕಡಿಮೆ ಸಕ್ಕರೆ ಹಾಕ್ಕೊಂಡು ಸಕ್ಕರೆ ಫುಲ್ ಮೆಲ್ಟಾಗಿ ನೀರಾಗೋವರೆಗೂ ನೀಟಾಗಿ ಮಿಕ್ಸ್ ಮಾಡಿ. ಅದು ಸಕ್ಕರೆ ಫುಲ್ ಕ್ಯಾರೆಟ್ ಜೊತೆ ಇದಾಗಿ ಮಿಕ್ಸಾಗಿ ಸ್ವಲ್ಪ ನೀರು ನೀರು ಥರ ಈ ಥರ ಬಿಡ್ಕೋತಾ ಇರುತ್ತೆ. ಅಲ್ಲಿವರೆಗೂ ನೀಟಾಗಿ ಕ್ಯಾರೆಟ್ನ ಮಿಕ್ಸ್, ಸಕ್ಕರೆನೂ ಕ್ಯಾರೆಟ್ನು ಮಿಕ್ಸ್ ಮಾಡ್ತಾನೆ ಇರಿ. ಅದೆಲ್ಲ ಆಗಿ ಸಕ್ಕರೆ ಮಿಕ್ಸ್ ಆದಮೇಲೆ ಕ್ಯಾರೆಟ್ ಜೊತೆ ಚೆನ್ನಾಗಿ ಮಿಲ್ಕ್ ಅಂದರೆ ಹಾಲನ್ನ ಆ್ಯಡ್ ಮಾಡ್ಕೊಳ್ಳಿ. ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಹಾಲೆಲ್ಲ ಈ ಥರ ಹಾಲು ಸ್ವಲ್ಪ ಕ್ಯಾರೆಟ್ ಜೊತೆ ಚೆನ್ನಾಗಿ ಬೆಂದಮೇಲೆ ಒಂದು ಪ್ಲೇಟ್ ಮುಚ್ಚಿ ಅದ್ರ ಮೇಲೆ ಸ್ವಲ್ಪ ಹೊತ್ತು ಹಾಗೆ ಬೇಯಲಿಕ್ಕೆ ಬಿಡೋಣ. ಅದಾದಮೇಲೆ ಇನ್ನೊಂದು ಕಡೆ ಒಂದು ಪಾತ್ರೆಗೆ ತುಪ್ಪ ಹಾಕಿ ಅದಕ್ಕೆ ದ್ರಾಕ್ಷಿ ಗೋಡಂಬಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಜಾಸ್ತಿ ಸೀಸ್ಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪ ಮೀಡಿಯಮಾಗಿ ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಜಾಸ್ತಿ ಸೀದೋಗ್ಬಿಟ್ಟಿದೆ. ಅದಾದಮೇಲೆ ಆ ಕ್ಯಾರೆಟ್ ಏನಿತ್ತು ಬೇಯ್ತಿರೋ ಕ್ಯಾರೆಟ್ ಒಳಗಡೆ ನಾವು ಫ್ರೈ ಮಾಡ್ಕೊಂಡಿರುವಂಥ ದ್ರಾಕ್ಷಿ ಗೋಡಂಬಿನೂ ಅದರೊಳಗಡೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಮಿಕ್ಸ್ ಮಾಡಿದ್ಮೇಲೆ ಒಂದು 3 ಏಲಕ್ಕಿ ಕಾಯಿನ ಅದರೊಳಗಡೆ ಹಾಕ್ಕೊಂಡ್ರೆ, ಸ್ವೀಟಲ್ಲಿ ಏಲಕ್ಕಿ ಕಾಯಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ, ಘಮ ಘಮ ಅಂತ ಇರುತ್ತೆ ಅಂತ ಏಲಕ್ಕಿ ಕಾಯಿನ ಯೂಸ್ ಮಾಡ್ಕೋತೀವಿ. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2 to 3 minutes 5 ಮಿನಿಟ್ಸ್ವರೆಗೂ ಅದನ್ನು ಹಾಗೆ ಕುಕ್ಕಾಗಕ್ಕೆ ಬಿಡಿ, ಬೇಯಲಿಕ್ಕೆ ಬಿಡಿ. ಅದೆಷ್ಟು ಬೇಯ್ದಾದಮೇಲೆ ಒಂದು ಬೌಲ್ಗೆ ಹಾಕಿದ್ರೆ ಸೂಪರ್ ಟೇಸ್ಟಿಯಾಗಿ ಸಖತ್ತಾಗಿರೋ ಸ್ವೀಟ್ ಹೆಲ್ತಿಯಾಗಿ ಮನೇಲೇ ಚೆನ್ನಾಗಿ ರೆಡಿ ಆಗುತ್ತೆ. ನೋಡೋದಲ್ಲ, ಇದೇ ಥರ ಸೂಪರ್ ಟೇಸ್ಟಿ ಈಸಿ ರೆಸಿಪಿಗಾಗಿ Maanu Gowda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.